ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶಂಕರ ವಿಜಯದಲ್ಲಿ ದೇವಕುಲಾರಾಧಿತ ಪಾದ ಕಮಲಾನ್ವಿತವಾದ ಪರಮಪವಿತ್ರವಾದ ಪರಶಿವನು ಸಕಲ ಸುರರು ಸಂಭ್ರಮಿಸುವಂತೆ ಶಿವಗುರು ಪತ್ನಿಯಾದ ಆರ್ಯಾಂಬೆಯ ಗರ್ಭದಲ್ಲಿ ಅವತರಿಸಿದುದು ಎಂಬ ನಾಲ್ಕನೆಯ ಸಂಧಿಗೆ ಸ್ವಾಗತ. ಭೃಗುವಂಶೋತ್ಪನ್ನರಾದ ಶೌನಕಾದಿ ಮಹರ್ಷಿಗಳಿರ ಲಾಲಿಸಿ, ಶೂಲಾಯುಧಪಾಣಿಯಾದ ಪರಮೇಶ್ವರನು ಸ್ವಪ್ನದಲ್ಲಿ ದರ್ಶನವಿತ್ತು ವಿಸ್ತಾರವಾಗಿ ತಿಳುಹಿದ ಪುತ್ರ ಲಾಭಕರವಾದ ವೃತ್ತಾಂತವನ್ನು ಕೇಳ್ದವನಾಗಿ ಸುಶೀಲತೆಯಿಂದೊಡಗೂಡಿದ ಸದ್ಗುಣ ಸಮುದ್ರನಾದ ಶಿವಗುರುವು ಮಹಾ ಸಂತೋಷಭರಿತನಾಗಿ ಪಾವನವಾದ ಪಾವಕಾಂಬಕ ಚರಣವನ್ನುಗಳನ್ನು ಧ್ಯಾನಿಸುತ್ತಾ ಎಚ್ಚರವನ್ನು ತಳೆದವನಾಗಿ ತನ್ನ ಅನುಕೂಲ ಪತ್ನಿಯಾದ ಆರ್ಯಾಂಬೆಯನ್ನು ಕುರಿತು ವಿನಯದಿಂದ ಈ ರೀತಿಯಾಗಿ ಮಾತನಾಡಿದನು. ಎಲೆ ಗುಣವತಿಯೇ, ಕೇಳು. ಸಾಕ್ಷಾತ್ ಜಗತ್ಪತಿಯಾದ ಪರಮೇಶ್ವರನು ನನ್ನ ಕನಸಿನಲ್ಲಿ ಶ್ರೇಷ್ಠವಾದ ಬ್ರಾಹ್ಮಣ ರೂಪಿನಿಂದ ದಯಮಾಡಿ ನನಗೆ ದರ್ಶನವನ್ನು ಕೊಟ್ಟು ನಮಗೆ ಸುಪುತ್ರನೊಬ್ಬನು ಜನಿಸುವನೆಂದು ಕರುಣದಿಂದ ವರವನ್ನು ಕೊಟ್ಟಿರುವನು. ನಾವಿಬ್ಬರು ಪ್ರತಿದಿನವೂ ವೃಷಭಧ್ವಜನನ್ನು ಪೂಜಿಸಿ ಧ್ಯಾನಿಸಿ ಆಚರಿಸುತ್ತಲಿದ್ದ ಘನವಾದ ತಪಸ್ಸು ಗಂಗಾಧರನ ಅನುಗ್ರಹದಿಂದ ಸಫಲವಾಯಿತು. ವಿಶ್ವೇಶ್ವರನ ಕರುಣದಿಂದ ನಮಗೆ ಪುತ್ರನು ಜನಿಸುವವನಾದ್ದರಿಂದ ನಾವು ಪುತ್ ಎಂಬ ಘೋರ ನರಕದ ಭಯವನ್ನು ಪರಿಹರಿಸಿಕೊಳ್ಳುವೆವು, ನಾವು ಚರಿತಾರ್ಥರಾಗುವೆವು ಎಂದು ಹೇಳಿದನು. ಹೀಗೆ ಶಿವಗುರುವು ಹೇಳಿದುದನ್ನು ಕೇಳಿ ಎರಡೂ ಕಣ್ಣುಗಳಲ್ಲಿ ಆನಂದ ರಸಪ್ರವಾಹದಂತೆ ಬಾಷ್ಪ ಬಿಂದುಗಳು ಉದುರುತ್ತಲಿರಲು ಪದೇ ಪದೇ ಸಂತೋಷಜನಿತವಾದ ತಂಪಿನ ಬೆವರು ದೇಹದಲ್ಲಿ ತಲೆದೋರುತ್ತಲಿರಲು ಪತಿವ್ರತ ಶಿರೋಮಣಿಯಾದ ಆರ್ಯಾಂಬೆಯು ಮೇಲೆ ಮೇಲೆ ಹೆಚ್ಚುತ್ತಲಿರುವ ಸಂತೋಷಾತಿಶಯದ ಭಾರದಿಂದ ಪತಿಯ ಪಾದಗಳಿಗೆ ಅಭಿನಮಿಸಿ ಮಧುರವಾದ ವಾಕ್ಸರಣಿಯಿಂದ ಪತಿಯನ್ನು ಕುರಿತು, ಎಲೈ ಪ್ರಾಣೇಶನೇ, ವಿಶ್ವೇಶ್ವರನು ದಯಾಪರನಲ್ಲವೇ? ತನ್ನನ್ನು ಅನನ್ಯ ಶರಣರಾಗಿ ಭಜಿಸುವ ಭಕ್ತರ ಕ್ಲೇಶಗಳನ್ನು ದೂರೀಕರಿಸಿ ಪರಿಪಾಲಿಸುವನೆಂದು ವಿಜ್ಞಾಪಿಸಿದಳು.
ಬಳಿಕ ಶಿವಗುರುವು ಸಂತೋಷದಿಂದ ಪತ್ನಿಗೆ ಯುಕ್ತವೆಂದು ಉತ್ತರವನ್ನು ಕೊಟ್ಟು ಮತ್ತೆ ಆಕೆಯನ್ನು ಕುರಿತು, ಎಲೆ ಪ್ರಿಯಳೇ, ನಾವು ಜಗನ್ನಿಯಾಮಕನಾದ ಬಾಲಕಲಾಧರ ಶೇಖರನನ್ನು ಕುರಿತು ಆಚರಿಸಿದ ತಪಸ್ಸು ಮತ್ತು ಜಪ ಎಲ್ಲವೂ ಸಹ ಪರಿಪೂರ್ಣವಾಗುವಂತೆ ಪರಮೇಶ್ವರ ಪ್ರೀತಿಕರವಾಗಿ ಆಚರಿಸಬೇಕಾದ ಕಾರ್ಯಗಳಿರುವವು. ತರ್ಪಣದಿಂದಲೂ ಹೋಮದಿಂದಲೂ ದೇವತೆಗಳನ್ನು ತುಷ್ಟಿಗೊಳಿಸಿ ನಮ್ಮ ಶಕ್ತಿಗೆ ಅನುಸಾರವಾಗಿ ಭೋಜನ ಪದಾರ್ಥಗಳನ್ನು ಸಿದ್ಧಗೊಳಿಸಿ ಬ್ರಾಹ್ಮಣ ಸಮಾರಾಧನೆಯನ್ನು ಮಾಡಿ ಭೋಜನಗಳಿಂದ ಸಂತುಷ್ಟಿ ಪಡೆದ ಬ್ರಾಹ್ಮಣ ಸಭೆಗೆ ನಮಸ್ಕರಿಸಿ ಅವರ ಆಶೀರ್ವಾದಗಳನ್ನು ಪಡೆಯಬೇಕು ಎಂದು ಉಸುರಿದನು. ಕೇಳೈ ಮುನಿವರನೇ, ಶೌನಕನೇ, ಈ ಪರಿಯಾಗಿ ದಂಪತಿಗಳಿಬ್ಬರು ತಮ್ಮಿಂದ ಆಚರಿಸಲ್ಪಡಬೇಕಾದ ಕಾರ್ಯಗಳನ್ನು ನಿರ್ದೇಶ ಮಾಡಿಕೊಂಡು ಮನಸ್ಸಿನಲ್ಲಿ ಸಂಭ್ರಮವನ್ನು ತಳೆದವರಾಗಿ ಮಂಗಳಕರನಾದ ಪರಮೇಶ್ವರನ ಪಾದಾರವಿಂದವನ್ನು ಧ್ಯಾನಿಸುತ್ತಾ ಪೂಜೋಪಕರಣಗಳನ್ನು ಹೋಮ ದ್ರವ್ಯಗಳನ್ನು ಸಿದ್ಧಪಡಿಸಿಕೊಂಡು ಪುಣ್ಯಾಹ, ನಾಂದಿ, ಇಷ್ಟದೇವತಾರಾಧನೆ, ಕುಲದೇವತಾ ಪೂಜೆ, ಗ್ರಾಮದೇವತಾ ಸಂತುಷ್ಟಿ ಮುಂತಾದವನ್ನು ನೆರವೇರಿಸಿ ತರ್ಪಣಾದಿಗಳಿಂದ ದೇವತೆಗಳನ್ನು ತೃಪ್ತಿಗೊಳಿಸಿ ವಿದ್ಯುಕ್ತವಾದ ಶೈವ ಮಂತ್ರದಿಂದ ಹೋಮವನ್ನು ಮಾಡಿ ಯಜ್ಞ ಪುರುಷನನ್ನು ಆರಾಧಿಸಿ ತರುವಾಯ ಬಹುವಿಧವಾದ ಭಕ್ಷ್ಯ ಭೋಜ್ಯಗಳಿಂದ ಬ್ರಾಹ್ಮಣ ಸುವಾಸಿನಿಯರನ್ನು ಸಂತುಷ್ಟಿಪಡಿಸಿದರು. ಈ ಪರಿಯಾಗಿ ದಿವ್ಯ ಮೃಷ್ಟಾನ್ನ ಭೋಜನದಿಂದ ತೃಪ್ತರಾಗಿ ಸಂತೋಷಭರಿತರಾಗಿ ಕುಳಿತಿರುವ ಬ್ರಾಹ್ಮಣರಿಗೂ ಸುವಾಸಿನಿಯರಿಗೂ ದಿವ್ಯವಾದ ಗಂಧ, ಪುಷ್ಪಮಾಲೆ, ತಾಂಬೂಲ, ದಕ್ಷಿಣಾದಿಗಳನ್ನು ಕೊಟ್ಟು ಉಪಚರಿಸಿ ಭಕ್ತಿಯಿಂದ ದಂಪತಿಗಳಿಬ್ಬರು ನಮಸ್ಕರಿಸಿದ ತರುವಾಯ ಶಿವಗುರುವು ಭಕ್ತಿಯಿಂದ ಬ್ರಾಹ್ಮಣ ಸಭೆಗೆ ಎದಿರಾಗಿ ಕೈ ಮುಗಿದು ನಿಂತು ದಯಾಲವಾಲನಾದ ಶಂಕರನು ತನ್ನ ಕನಸಿನಲ್ಲಿ ಬ್ರಾಹ್ಮಣ ರೂಪಿನಿಂದ ದರ್ಶನವನ್ನು ಕೊಟ್ಟು ತನಗೆ ಸುಪುತ್ರನೊಬ್ಬನು ಜನಿಸುವಂತೆ ವರಪ್ರದಾನ ಮಾಡಿದ ವೃತ್ತಾಂತವನ್ನು ವಿವರವಾಗಿ ವಿಜ್ಞಾಪಿಸಲು ಬ್ರಾಹ್ಮಣರು ಆನಂದದಿಂದಲೂ ಆಶ್ಚರ್ಯದಿಂದಲೂ ಕೇಳಿದವರಾಗಿ, ಎಲೈ ಶಿವಗುರುವೇ, ಕೇಳು, ನೀನು ಪೂರ್ವ ಜನ್ಮಗಳಲ್ಲಿ ಸುಖಪ್ರದಾಯಕನಾದ ಪರಮೇಶ್ವರನ ಚರಣ ಸರಸೀರುಹಗಳನ್ನು ವಿಶೇಷವಾದ ಭಕ್ತಿಯಿಂದ ಸೇವಿಸಿದ್ದೆಯಾದ್ದರಿಂದ ನಿನ್ನ ಈಗಿನ ತಪಸ್ಸಿಗೆ ದಯಾಪರನಾದ ಶಂಭುವು ಮೆಚ್ಚಿ ಪುತ್ರನು ಜನಿಸುವಂತೆ ವರಪ್ರದಾನ ಮಾಡಿದನು ಎಂದು ಬ್ರಾಹ್ಮಣರು ಶಿವಗುರುವನ್ನು ಹೊಗಳಿ ಸುಪುತ್ರವಂತನಾಗೆಂದು ಆಶೀರ್ವದಿಸಿ ಸಂತೋಷದಿಂದ ತಮ್ಮ ಮನೆಗಳನ್ನು ಕುರಿತು ಪ್ರಯಾಣ ಮಾಡಿದರು.
ತರುವಾಯ ಆ ದಂಪತಿಗಳಿಬ್ಬರು ಪರಮ ಸಂತೋಷದಿಂದ ಜಗದೀಶ್ವರ ಪ್ರೀತಿಕರವಾದ ಯಜ್ಞೇಶ್ವರನಲ್ಲಿ ಹೋಮ ಮಾಡಿ ಉಳಿದಿದ್ದ ಹೋಮ ಶೇಷವನ್ನು ಭಕ್ತಿಯಿಂದ ಪರಿಗ್ರಹಿಸಿ ಭುಂಜಿಸುತ್ತಲಿರಲು, ಎಲೈ ಶೌನಕ ಮುನಿಯೇ, ಕೇಳು, ವಿಪ್ರವರ್ಯನಾದ ಶಿವಗುರುವಿನ ಪುಣ್ಯ ವಿಶೇಷವು ಎಷ್ಟು ಅಪಾರವಾದುದು. ಜಗದ್ಭರಿತವಾದ ನಿರ್ಗುಣವಾದ ಸಮೀಚೀನವಾದ ಶಾಶ್ವತವಾದ ಚಿದಾನಂದ ಬ್ರಹ್ಮಮಯವಾದ ರಸವು ಹೋಮಶೇಷವಾದ ತುಪ್ಪದಲ್ಲಿ ಬೆರೆತಿದ್ದು ಶಿವಗುರುವಿನ ಜಠರವನ್ನು ಅದು ಪ್ರೇಮದಿಂದ ಸೇರಿತು. ಜ್ಞಾನಪ್ರದಾಯಕವಾದ ಪರಮೇಶ್ವರನನ್ನು ವಹಿಸಿಕೊಳ್ಳುವವನಾಗಿ ಸಂಚರಿಸುವ ಶ್ರೇಷ್ಠನಾದ ನಂದೀಶ್ವರನೋಪಾದಿಯಲ್ಲಿ ಪಾರ್ವತಿ ಪ್ರಾಣವಲ್ಲಭನಾದ ಶಂಭುವಿನ ತೇಜವನ್ನು ತನ್ನ ಗರ್ಭದಲ್ಲಿ ಧರಿಸಿ ಮುನಿವರಿಯನಾದ ಶಿವಗುರುವು ನೋಡುವವರ ಕಣ್ಣುಗಳಿಗೆ ಕೋಟಿ ಸೂರ್ಯ ಸಮಪ್ರಭೆಯನ್ನು ಧರಿಸಿದವನಂತೆ ವಿರಾಜಿಸುತ್ತಿರಲು, ಎಲೆ ಮುನಿಯೇ, ಶಂಕರನ ಲೀಲೆಯನ್ನು ಕೇಳು. ಹೀಗೆ 2 ತಿಂಗಳುಗಳು ಕಳೆದವು. ಈ ಪರಿಯಲ್ಲಿರಲು ತರುವಾಯ ಒಂದು ದಿನ ಶಿವಗುರುವು ತಾನು ಧರಿಸಿದ ಶಿವತೇಜಸ್ಸನ್ನು ಕಮಲಾಕ್ಷಿಯಾದ ತನ್ನ ಪತ್ನಿಯ ಗರ್ಭದೇಶದಲ್ಲಿ ಇಟ್ಟನು. ಅನಂತರ ಆರ್ಯಾಂಬೆಯು ಗರ್ಭಿಣಿ ಎಂಬ ವರ್ತಮಾನವು ಹರಡಿ ಬಾಂಧವರೆಲ್ಲರೂ ಮಹಾ ಸಂತೋಷವನ್ನು ತಳೆದವರಾಗಿ ಶಿವಗುರುವಿನ ಪುಣ್ಯೋದಯವನ್ನು ಕೊಂಡಾಡುತ್ತಲಿದ್ದರು. ಪರಶಿವಾಂಶವನ್ನು ಗರ್ಭದಲ್ಲಿ ಧರಿಸಿದ ಸತೀಮಣಿಯಾದ ಆರ್ಯಾಂಬೆಯು ಸೃಷ್ಟಿಕರ್ತನಾದ ಚತುರ್ಮುಖನನ್ನು ತನ್ನಲ್ಲಿ ಧರಿಸಿ ವಿರಾಜಿಸುವ ಕಮಲದ ಮೊಗ್ಗಿನಂತೆಯೂ, ಲೋಕಪೂಜ್ಯನಾದ ನಾರಾಯಣನನ್ನು ತನ್ನಲ್ಲಿ ವಹಿಸಿಕೊಂಡಿರುವ ಕ್ಷೀರ ಸಮುದ್ರದಂತೆಯೂ ವಿಭ್ರಾಜಿಸುತ್ತಾ ಸದಾ ತನ್ನ ಸಕಲ ಬಾಂಧವರಿಗೂ ಅಪಾರ ಸಂತೋಷವನ್ನು ಉಂಟು ಮಾಡುತ್ತಿದ್ದಳು. ಸ್ತ್ರೀ ಶಿರೋಮಣಿಯಾದ ಆರ್ಯಾಂಬೆಗೆ ಹೃದಯದಲ್ಲಿ ಆಸೆಯೂ ಚಪಲತೆಯೂ ಹೆಚ್ಚಿತು. ಮುಖಮಂಡಲವು ಶುಭ್ರತೆಯಿಂದ ಕಳೆಯೇರಿತು. ಕಾಣದೇ ಇರುವ ವಸ್ತುಗಳನ್ನು ಬಯಸುವಳು. ಆ ವಸ್ತುಗಳನ್ನು ಕಂಡರೆ ಜಿಗುಪ್ಸೆ ಪಡುವಳು. ಆಕೆ ಕಪೋಲಗಳ ಮೇಲೆ ಅಲಂಕಾರಕ್ಕಾಗಿ ಮುತ್ತಿನ ಮಣಿಗಳನ್ನಿಟ್ಟಂತೆ ಬೆವರ ಬಿಂದುಗಳು ಕಾಣಿಸುತ್ತಿದ್ದವು. ಆಪ್ತರಾದ ಸ್ತ್ರೀಯರು ರುಚಿಕರವಾದ ಆಹಾರ ಪದಾರ್ಥಗಳನ್ನು ತಂದೀಯಲು ಆಕೆಗೆ ಅದು ರುಚಿಸದು. ಎಲೆ ಮುನಿಯೇ, ಕೇಳು, ಈ ಪರಿಯಾಗಿ ಹೊಸ ಗರ್ಭಿಣಿಯಾದ ಆಕೆಯು ಬಳಲುತ್ತಿದ್ದಳು. ಪುಷ್ಪ ಪರಾಗವನ್ನು ಬಯಸಿ ಬರುತ್ತಲಿರುವ ಭ್ರಮರವು ಆರ್ಯಾಂಬೆಯ ಮುಖವನ್ನು ನೋಡಿ ಅರಳಿದ ಕಮಲವೆಂದು ಭಾವಿಸಿ ಬರುತ್ತಾ ಸಮೀಪದಲ್ಲಿರುವ ನಾಸಿಕವನ್ನು ಕಂಡು ಸಂಪಿಗೆಯ ಭ್ರಾಂತಿಯಿಂದ ಭಯಗೊಂಡು ಹತ್ತಿರಕ್ಕೆ ಬರದೆ ದೂರದಲ್ಲಿಯೇ ನಿಂತು ಕಮಲವನ್ನು ನೋಡುತ್ತಲಿರುವೆನೆಂದು ಭಾವಿಸಿ.
ಸ್ವಲ್ಪ ದೂರ ಸರಿದು ಸ್ತನವನ್ನು ಕಂಡು ಕಮಲ ಕುಷ್ಮಲಗಳೆಂದು ಭ್ರಾಂತಿಯಿಂದ ಅದರ ತುದಿಯಲ್ಲಿ ಕುಳಿತುಕೊಂಡಿತೋ ಎಂಬಂತೆ ಆ ಗರ್ಭಿಣಿಯ ಕುಚಾಗ್ರವು ಕಪ್ಪು ಬಣ್ಣವನ್ನು ತಾಳಿತು. ಬಡತನದಿಂದ ಅಂದರೆ ಕೃಶವಾಗಿರುವುದರಿಂದ ಬಡತನದಿಂದ ನಲುಗುತ್ತಾ ಬಳಲುತ್ತಲಿರುವ ಸೊಂಟವು ಬಡತನಕ್ಕೆ ಅಂದರೆ ಕೃಶವಾಗಿರುವುದಕ್ಕೆ ಬೇಸರಪಟ್ಟು ಬಡತನವನ್ನು ಹೋಗಲಾಡಿಸಿಕೊಳ್ಳುವುದಕ್ಕಾಗಿ ಸಮುದ್ರಶಾಯಿಯಾದ ನಾರಾಯಣನ ಹೃದಯ ಪ್ರಾಂತ್ಯದಲ್ಲಿ ನಿರಂತರ ವಾಸ ಮಾಡುತ್ತಲಿರುವ ಕ್ಷೀರ ಸಮುದ್ರ ಜಾತೆಯಾದ ಲಕ್ಷ್ಮೀದೇವಿಯನ್ನು ಆಶ್ರಯಿಸುವುದಕ್ಕಾಗಿ ತಡ ಮಾಡದೆ ಪಯೋಧಿಯ ಅಂದರೆ ಕ್ಷೀರ ಸಮುದ್ರದ ಅಥವಾ ಸ್ತನಗಳ ಕಡೆಗೆ ಎದ್ದು ಬಿಟ್ಟಿತೋ ಎಂಬಂತೆ ಗರ್ಭಿಣಿಯ ಸಣ್ಣದಾಗಿದ್ದ ಸೊಂಟವು ಗುರುತ್ವದಿಂದ ಅಂದರೆ ಬೃಹತ್ ಗಾತ್ರದಿಂದ ಪ್ರಕಾಶಿಸಿತು. ಅಂದರೆ ಆಕೆಯ ಗರ್ಭವು, ಆರ್ಯಾಂಬೆಯ ಗರ್ಭವು ತುಂಬಿ ಬಂದಿತ್ತು. ನಿರಂತರವೂ ತನ್ನನ್ನು ಸೇವಿಸುತ್ತಿರುವ ಭಕ್ತರು ಭವಬಂಧನವನ್ನು ಬಿಡಿಸೆಂದು ತನ್ನನ್ನು ಪ್ರಾರ್ಥಿಸುವವರಾಗಿ ಆ ಭವದಲ್ಲಿನ ಸುಖ ದುಃಖಗಳನ್ನು ಅನುಭವಿಸಿ ತಿಳಿಯುವುದಕ್ಕಾಗಿ ಆ ಭವನು ಗರ್ಭ ಸಂಭವನಾಗಲು ಅಪೇಕ್ಷಿಸಿದನೋ ಎಂಬಂತೆ ಶಿವಗುರು ಪತ್ನಿಯಾದ ಆರ್ಯಾಂಬ ಗರ್ಭದಲ್ಲಿದ್ದು ದಿನೇ ದಿನೇ ಶುಕ್ಲಪಕ್ಷದ ಚಂದ್ರಮನಂತೆ ಬೆಳೆಯುತ್ತಿದ್ದನು. ಆರ್ಯಾಂಬೆಯು ರಾತ್ರಿಯಲ್ಲಿ ನಿದ್ರಿಸುವಾಗೆ ಬ್ರಹ್ಮನೇ ಮೊದಲಾದ ದೇವತೆಗಳು ತನ್ನ ಸಮೀಪದಲ್ಲಿ ನಿಂತು ತನ್ನನ್ನು ಸೇವಿಸುವಂತೆಯೂ ಪೂಜಿಸುವಂತೆಯೂ ಜಯರವದಿಂದ ಸ್ತುತಿಸುವಂತೆಯೂ ಕನಸು ಕಾಣುತ್ತಿದ್ದಳು. ಪ್ರಾತಃ ಕಾಲದಲ್ಲಿ ಆಕೆಯ ಸಮೀಪದಲ್ಲಿ ಸುರಲೋಕದ ಮಂದಾರಾದಿ ಪುಷ್ಪಗಳು ಎಲ್ಲರಿಗೂ ಕಾಣಿಸುವವು. ಈ ಪರಿ ಪ್ರತ್ಯಕ್ಷವಾಗಿ ಪುಷ್ಪಗಳು ಕಾಣುತ್ತಲಿರುವ ಸಕಲ ಬಾಂಧವರು ಮನಸ್ಸಿನಲ್ಲಿ ವಿಶೇಷ ಆಶ್ಚರ್ಯವನ್ನು ತಾಳಿ ನಾರಾಯಣನು ತನ್ನ ಮೇಲೆ ಪ್ರಯೋಗಿಸಿದ ಪರಶುವು ತನ್ನ ದೇಹವಂತಾಗಿ ತುಂಡಾಗಿರುವುದರಿಂದಲೂ ನಾರಾಯಣಾಂಶ ಸಂಭೂತನಾದ ಪರಶುರಾಮನಿಗೆ ತನ್ನ ಪರಶುವನ್ನು ತುಂಡರಿಸಿಕೊಟ್ಟುದರಿಂದಲೂ ಕಂಡ ಪರುಷವೆಂದು ಪ್ರಸಿದ್ಧವಾದ ಪರಮೇಶ್ವರನ ಮಹಿಮೆಯೆಂದೇ ಕೊಂಡಾಡುತ್ತಿರಲು ಪಂಡಿತಾಗ್ರಗಣ್ಯನಾದ ಶಿವಗುರುವು ಅರ್ಧ ಚಂದ್ರಮೌಳಿಯಾದ ಶಿವನನ್ನು ಧ್ಯಾನಿಸುವವನಾಗಿ ಅಖಂಡ ಸಂತೋಷದಿಂದ ಸೀಮಂತ ಮುಂತಾದ ಶುಭಕರ್ಮಗಳನ್ನು ಸಕಾಲದಲ್ಲಿ ನೆರವೇರಿಸಿದನು. ವೇದ ಸಮೂಹವನ್ನು ಉದ್ಧರಿಸಿ ಬೌದ್ಧ ಮತವಾದಿಗಳನ್ನು ಮುರಿದು ಬಹುದುರ್ಬುದ್ಧಿಯುಳ್ಳವರಾದ ಪಾಷಂಡ ಮತವಾದಿಗಳನ್ನು ಗೆದ್ದು ಪರಮಶ್ರೇಷ್ಠವಾದ ಅದ್ವೈತ ತತ್ವವನ್ನು ಲೋಕಕ್ಕೆ ಬೋಧಿಸುವ ಅಪೇಕ್ಷೆಯಿಂದೊಡಗೂಡಿದ ಪರಶಿವನು ಶಿವಗುರು ಪತ್ನಿಯ ಗರ್ಭದಲ್ಲಿ 9 ತಿಂಗಳುಗಳ ಕಾಲ ಪ್ರಕಾಶಿಸುತ್ತಿದ್ದನು. ಹೀಗಿರಲು ಕಶ್ಯಪ ಪತ್ನಿಯಾದ ಅದಿತಿ ದೇವಿಯು ವಾಮನನನ್ನು ಪಡೆದಂತೆಯೂ, ಕೌಸಲ್ಯೆಯು ಶ್ರೀರಾಮನನ್ನು ಪಡೆದಂತೆಯೂ, ಪಾರ್ವತಿ ದೇವಿಯು ಕುಮಾರಸ್ವಾಮಿಯನ್ನು ಪಡೆದಂತೆಯೂ, ಪತಿವ್ರತ ಶಿರೋಮಣಿಯಾದ ಆರ್ಯಾಂಬೆಯು ಪ್ರಸಿದ್ಧವಾದ ವಿಭವ ನಾಮ ಸಂವತ್ಸರದ ವೈಶಾಖ ಮಾಸ ಶುಕ್ಲಪಕ್ಷ ಪಂಚಮಿಯ ದಿನ ಉತ್ಕೃಷ್ಟವಾದ ಅಭಿಜಿನ್ ಮುಹೂರ್ತದಲ್ಲಿ ಸೂರ್ಯನು ಮೇಷರಾಶಿಯಲ್ಲಿಯೂ, ಬುಧನು ಶುಕ್ರನು ವೃಷಭ ರಾಶಿಯಲ್ಲಿಯೂ, ಗುರುವು ಕರ್ಕಾಟಕ ರಾಶಿಯಲ್ಲಿಯೂ, ಶನಿಯು ತುಲಾ ರಾಶಿಯಲ್ಲಿಯೂ, ಅಂಗಾರಕನು ಮಕರ ರಾಶಿಯಲ್ಲಿಯೂ ಇರಲು, ಆರ್ದ್ರ ನಕ್ಷತ್ರ ಮಿಥುನ ರಾಶಿಯಲ್ಲಿ ಚಂದ್ರನಿರಲು, ಕರ್ಕಾಟಕ ಲಗ್ನದಲ್ಲಿ ಬ್ರಹ್ಮಾದಿಗಳು ಆನಂದ ಪಡುವಂತೆ ಸುಕುಮಾರನನ್ನು ಪಡೆದಳು. ಆಗ ಅಂತರಿಕ್ಷದಿಂದ ದೇವತೆಗಳು ಹೂವಿನ ಮಳೆಯನ್ನು ಕರೆದರು. ಭೂಮಿಯಲ್ಲಿ ಸಕಲ ವೃಕ್ಷಗಳು ಫಲಭರಿತವಾಗಿ ರಂಜಿಸುತ್ತಲಿದ್ದವು. ಲೋಕದ ಸಕಲ ಪ್ರದೇಶದಲ್ಲಿಯೂ ಶಾಂತತೆಯು ಸಂಭ್ರಮದಿಂದ ತುಂಬಿತು. ಕೆರೆಗಳು ನದಿಗಳು ಜಲಭರಿತವಾಗಿದ್ದವು. ಬ್ರಾಹ್ಮಣರು ಪರಮ ಸಂತೋಷ ಭರಿತರಾದರು. ಹರನ ಜನನ ಮಹೋತ್ಸವ ವೇಳೆಯಲ್ಲಿ ಭೂಮ್ಯಾಂತರಿಕ್ಷಗಳು ಜಯಧ್ವಾನದಿಂದ ತುಂಬಿದವು. ಮೃಡನ ಜನನ ಮಾತ್ರದಿಂದಲೇ ನಾಸ್ತಿಕರು ಭಯ ಹೊಂದಿ ಗಡಗಡನೆ ನಡುಗಿದರು. ದುರ್ವಾದಿಗಳ ಎದೆಯೊಡೆದು ಹೋಯಿತು. ಬೌದ್ಧರ ಕುತಂತ್ರಗಳು ಅಡಗಿದವು. ಕಾಪಾಲಿಕ ಮತದವರು ವಿಶೇಷ ಭೀತಿಯಿಂದ ನಾಶವಾದರು. ಮದಾಂಧರಾದ ನೀಚರು ಭೂಮಿಯನ್ನು ಬಗೆದು ಹುದುಗಿ ಹೋದರು. ಇತ್ತ ಶಿವಗುರುವು ತನಗೆ ಪುತ್ರನು ಉದಯಿಸಿದನೆಂದು ಕೇಳಿ ದೇಹದಲ್ಲಿ ಆನಂದಜನಿತ ಪುಳಕವನ್ನು ತಾಳಿ ಪರಶಿವನ ಪಾದಾರವಿಂದವನ್ನು ಧ್ಯಾನಿಸುವವನಾಗಿ ಮಗುವನ್ನು ನಿರೀಕ್ಷಿಸಿ ಸಂತೋಷದಿಂದ ಮನಸ್ಸು ಉಬ್ಬುತ್ತಲಿರಲು ಕಣ್ಣಿನಿಂದ ತಣ್ಣಗೆ ಹರಿಯುವ ಆನಂದ ಬಾಷ್ಪ ಬಿಂದುಗಳಿಂದ ನೆನೆದು ಪೂರ್ಣಾ ನದಿಗೆ ಬಂದು ವಿಧಿ ಪ್ರಕಾರ ಮಂಗಳ ಸ್ನಾನವನ್ನು ಮಾಡಿ ಸಂತೋಷ ರಸಪ್ರವಾಹದಲ್ಲಿ ಮುಳುಗಿದವನಾಗಿ ಮತ್ತೆ ಮನೆಯನ್ನು ಸೇರಿದನು. ಮನೆಗೆ ಬಂಧು ಬಾಂಧವರನ್ನು ಕರೆಯಿಸಿ ಬ್ರಾಹ್ಮಣ ಸಭೆಗೆ ನಮಸ್ಕರಿಸಿ ವಿದ್ಯುಕ್ತವಾದ ಶುಭಕರ್ಮಗಳನ್ನು ನೆರವೇರಿಸಿ ಸಕಲ ವಿಧ ದಾನಗಳಿಂದ ವಿಪ್ರರನ್ನು ತೃಪ್ತಿಗೊಳಿಸಿ ಜಾತರಹಿತನಾದ ಶಂಭುವಿಗೆ ಪರಮ ಸಂಭ್ರಮದಿಂದ ದ್ವಿಜಕುಲೋತ್ತಮನಾದ ಶಿವಗುರುವು ಜಾತಕರ್ಮವನ್ನು ಬೆಳೆಯಿಸಿದನು. ಕೋಮಲತೆಯಿಂದ ವಿರಾಜಿಸುವ ಶಿಶುವಿನ ತಲೆಯಲ್ಲಿ ಆ ಬಾಲಚಂದ್ರ ರೇಖೆಯು, ಮಗುವಿನ ಕೈಯಲ್ಲಿ ತ್ರಿಶೂಲ ರೇಖೆಯು, ಹೃದಯದಲ್ಲಿ ಚಂದವಾದ ಸರ್ಪಮಾಲಾ ಚಿಹ್ನೆಯು, ವಿಶಾಲವಾದ ಹಣೆಯಲ್ಲಿ ನೇತ್ರ ಚಿಹ್ನೆಯು, ಕಂಠ ಪ್ರದೇಶದಲ್ಲಿ ನೀಲವರ್ಣವು ವಿರಾಜಿಸುತ್ತಾ ಬಾಲಕನು ಲೋಕರಕ್ಷಕನಾದ ಪರಶಿವಾಂಶ ಸಂಭೂತನೆಂಬುದನ್ನು ಪ್ರಕಟಿಸುತ್ತಿದ್ದಿತು.
ಈ ಪರಿಯಾಗಿ ಪರಮೇಶ್ವರನು ಬ್ರಾಹ್ಮಣ ಗೃಹದಲ್ಲಿ ಶಿವರೂಪಿನಿಂದ ಇರಲು ಜಗದ್ರಕ್ಷಕನಾದ ಈತನಿಗೆ ಸ್ತ್ರೀಯರು ಬಗೆ ಬಗೆಯ ರಕ್ಷೆಗಳನ್ನು ರಚಿಸುತ್ತಲಿದ್ದರು. ನಿರಂತರದಲ್ಲಿಯೂ ತನ್ನನ್ನು ಕಾಣಲು ತೊಳಲುತ್ತಲಿರುವ ಅನಂತವಾದ ವೇದಗಳಿಗೆ ಒಂದು ವೇಳೆಯೂ ತನ್ನ ನೆಲೆಯನ್ನು ಕಾಣಿಸದ ರೂಪರಹಿತನಾದ ಪರಮೇಶ್ವರನು ಪ್ರೇಮದಿಂದ ದ್ವಿಜವರನಾದ ಶಿವಗುರುವಿನ ಮಂದಿರದಲ್ಲಿ ನೆಲೆಸಿದ್ದನು. ಹೀಗಿರಲು ಒಂದು ದಿನ ಕೈಲಾಸವಾಸಿಯು ತಾನು ಅಗೋಚರನೆಂಬ ತನ್ನ ಮಹಿಮೆಯನ್ನು ಪ್ರಕಟಪಡಿಸಲು ಸೂತಿಕಾ ಗೃಹದಲ್ಲಿ ಯಾರಿಗೂ ಕಾಣದಂತೆ ಅದೃಶ್ಯನಾದನು. ಸತಿಯರು ಮಗುವನ್ನು ಕಾಣದೆ ಶ್ರೇಷ್ಠನಾದ ಯೋಗಿಯು ಪ್ರಾಪಂಚಿಕ ವ್ಯವಹಾರವನ್ನು ತೊರೆದು ಸಚ್ಚಿದಾನಂದಮಯ ಬ್ರಹ್ಮನನ್ನೇ ಅರಸುತ್ತಿರುವಂತೆ ಅತಿ ಭಯದಿಂದ ಗೃಹಕೃತ್ಯಗಳನ್ನುಳಿದು ಶಿಶುವನ್ನು ಅರಸುತ್ತಲಿದ್ದರು. ಈ ಪ್ರಕಾರವಾಗಿ ಹೆಂಗಸರು ಶಿಶುವನ್ನು ಹುಡುಕಿ ಕಾಣದೆ ಬಳಲಿ ಬರುತ್ತಲಿರಲು ಶಿವಗುರುವು ಭಯಭ್ರಾಂತನಾಗಿ ಶಿಶುವನ್ನು ಕಾಣದೆ ತೊಳಲುತ್ತಲಿರಲು ಶಿವಗುರುವಿನ ಮನೆಗೆ ಬ್ರಾಹ್ಮಣನೊಬ್ಬನು ಬಂದು ಮನೆಯಲ್ಲಿದ್ದ ಕುಂಬಳಕಾಯಿಯನ್ನು ಕಂಡು ಯಾಚಿಸಿದನು. ಮನೆಯ ಜನರು ಆ ಕುಂಬಳಕಾಯಿಯನ್ನು ಆ ಬ್ರಾಹ್ಮಣನಿಗೆ ಕೊಡಲು ಆತನು ಅದನ್ನು ಮುಟ್ಟಿದ ಮಾತ್ರದಲ್ಲಿಯೇ ಅದು ಒಡೆದು ಅದರಿಂದ ಸದ್ಗುಣಾಲಂಕೃತನು ಆಶ್ರಿತ ಜನ ಪಾಲಕನೂ ಆದ ಶಿವಾಂಶ ಸಂಭೂತನಾದ ಬಾಲಕನು ಹೊರಕ್ಕೆ ಬಂದನು. ಪ್ರಪಂಚದಲ್ಲಿನ ಚರಾಚರಾದಿ ಸಕಲ ವಸ್ತುಗಳಲ್ಲಿಯೂ ಪರಬ್ರಹ್ಮ ರೂಪನಾದ ತಾನೇ ಭರಿತನೆಂಬ ವಿಷಯವನ್ನು ಪರಮೇಶ್ವರನು ತೋರಿಸಲು ಬಾಂಧವರೆಲ್ಲರೂ ಶಿಶುವು ದೊರಕಿತೆಂದು ಮಹಾ ಸಂತೋಷದಿಂದ ಬಾಲಕನಿಗೆ ಬಗೆ ಬಗೆಯ ರಕ್ಷೆಗಳನ್ನು ರಚಿಸುತ್ತಲಿದ್ದರು. ಈ ರೀತಿಯಾಗಿ ಪರಶಿವನು ಬ್ರಾಹ್ಮಣ ಗೃಹದಲ್ಲಿ ಶಿಶುರೂಪಿನಿಂದ ಬೆಳೆಯುತ್ತಿದ್ದನು. ಹೀಗೆ ದಿನಗಳು ಕಳೆಯುತ್ತಿರಲು 11ನೆಯ ದಿನ ಶಿವಗುರುವು ಶಿಶುವಿಗೆ ಮಂಗಳ ಸ್ನಾನವನ್ನು ಮಾಡಿಸಿ ಶಂಕರನು ಕೃಪೆಯಿಂದ ಅನುಗ್ರಹಿಸಿದ ಮಗನಿಗೆ ಶಂಕರನೆಂದೇ ಹೆಸರಿಟ್ಟು ಮಹಾ ಸಂತೋಷದಿಂದ ವಿದ್ಯುಕ್ತವಾಗಿ ವಿಭವದಿಂದ ನಾಮಕರಣವನ್ನೆಸಗಿ ನಾನಾ ವಿಧ ದಾನಗಳಿಂದಲೂ ಸನ್ಮಾನಗಳಿಂದಲೂ ಸಹ ಬ್ರಾಹ್ಮಣರನ್ನು ತೃಪ್ತಿಗೊಳಿಸಿದನು. ಆ ದಿನ ರಾತ್ರಿ ಸ್ತ್ರೀಯರು ಸಮೂಹ ಸೇರಿ ಪೂರ್ವ ಪದ್ಧತಿಯ ಪ್ರಕಾರ ಗಣಪತಿಯನ್ನು ಆರಾಧಿಸಿ ತೊಟ್ಟಿಲನ್ನು ಕಟ್ಟಿ ಪೂಜಿಸಿ ಬಾಲಚಂದ್ರಚೂಡನನ್ನು ಮಲಗಿಸಿ ವೈಭವದಿಂದ ಉತ್ಸವವನ್ನೆಸಗಿ ಕಮಲವದನೆಯರಾದ ಸ್ತ್ರೀಯರು ಮಂಜುಳ ಸ್ವರದಿಂದ ಪರಶಿವನನ್ನು ಹೊಗಳುತ್ತಾ ಜೋಗುಳವನ್ನು ಹಾಡುತ್ತಲಿದ್ದರು. ಜೋ ಜೋ ಲಿಂಗಾತ್ಮ ನಿರ್ಲಿಂಗ ಜೋ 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 ಪರಮಾತ್ಮ ಚಿನ್ಮಯನೇ ಜೋ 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 ಸಚ್ಚಿದಾನಂದ ಮಯ ತತ್ವಮಯನೇ, ಜೋ ಸೃಷ್ಟಿ ರಕ್ಷಣಾ ವಿಲಯ ಕಾರಣನೇ, ಜೋ ಸಕಲ ಭೂತಾತ್ಮ ಭೂತ ಭಾವನನೇ, ಜೋ ಸೋಮ ಸೂರ್ಯಾಗ್ನಿ ಲೋಚನತ್ರಯನೇ, ಜೋ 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 ರೂಪವಿರಹಿತನೆ ಸಕಲ ರೂಪಕನೇ, ಜೋ ರಾಜರಾಜನುತ ರಾಜಶೇಖರನೇ, ಜೋ ರೂಪರಸಗಂಧ ವಿಷಯವರ್ಜಿತನೇ, ಜೋ ರಜತ ಗಿರಿವಾಸ ನಾಗಭೂಷಣನೇ, ಜೋ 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 ಕಾಮ ಸಂಹಾರ ಕಾಮಿತಾರ್ಥ ಪ್ರದನೆ, ಜೋ ಕಾಲ ಕಾಲಾತ್ಮ ಪರಮಪಾಶ ಪಾವನನೇ, ಜೋ ಕರಣ ನೈರ್ಮಲ್ಯ ದಾತ ಶಂಕರನೇ, ಜೋ ಕರುಣಿ ಶ್ರೀಕಂಠ ಜೋ ನೀಲಕಂಠ ಜೋ ಜೋ. ಈ ರೀತಿಯಾಗಿ ಸ್ತ್ರೀಯರು ಮಂಜುಳ ಸ್ವರದಿಂದ ಜೋಗುಳವನ್ನು ಹಾಡುತ್ತಾ ಮನ್ಮಥಾಂತಕನಾದ ಪರಮೇಶ್ವರನನ್ನು ಕೊಂಡಾಡುತ್ತಾ ಬಾಲರೂಪಿನ ಶೂಲಿಯನ್ನು ತೊಟ್ಟಿಲಲ್ಲಿಟ್ಟು ತೂಗುತ್ತಾ ಆನಂದದಲ್ಲಿ ಇರುವ ಸಮಯದಲ್ಲಿ ಅನಂತನು ಪರಮೇಶ್ವರನನ್ನು ಸೇವಿಸಲು ಬಂದನೋ ಎಂಬಂತೆ ಒಂದು ಸರ್ಪವು ತೊಟ್ಟಿಲ ಹಗ್ಗದಿಂದ ಮಗುವಿನ ಸಮೀಪಕ್ಕೆ ಸಮಸ್ತ ಸ್ತ್ರೀಯರು ಬೆದರಿ ಚದುರುವಂತೆ ಸರಸರನೆ ಇಳಿದು ಬಂದಿತು. ಹೀಗೆ ಸರ್ಪವು ಬಂದುದನ್ನು ಕಂಡು ಸ್ತ್ರೀಯರು ಭಯದಿಂದ ನಡುನಡುಗುತ್ತಾ ದೂರಗತರಾಗಿ, ಅಯ್ಯೋ ಕೆಟ್ಟವೇ, ಶಿವಶಿವ ಮಹಾದೇವ, ತೊಟ್ಟಿಲಲ್ಲಿರುವ ಮಗುವಿನ ಗತಿಯೇನು ಎಂದು ಚಿಂತಿಸುತ್ತಾ ಸಂತೋಷವನ್ನು ತೊರೆದವರಾಗಿ ದುಃಖದಲ್ಲಿರಲು ಆ ಸರ್ಪವು ಮಗುವಿನ ಕೊರಳಿಗೆ ಸುತ್ತಿಕೊಂಡಿದ್ದು ಎಲ್ಲರೂ ನೋಡುತ್ತಲಿದ್ದಂತೆಯೇ ಆ ಸರ್ಪವು ರುದ್ರಾಕ್ಷಮಾಲೆಯಾಗಿ ಪರಿಣಮಿಸಿತು.
ಬಳಿಕ ಇದನ್ನು ನೋಡುತ್ತಲೇ ಸ್ತ್ರೀಯರು ಭಯ, ಆಶ್ಚರ್ಯ, ಸಂತೋಷದಿಂದೊಡಗೂಡಿ ಬಾಲಶಂಕರನ ತೊಟ್ಟಿಲ ಸಮೀಪಕ್ಕೆ ಬೇಗ ಬಂದವರಾಗಿ ಕೋಮಲಾಂಗನಾದ ಭುಜಂಗ ಭೂಷಣನನ್ನು ಎತ್ತಿಕೊಂಡು ರಕ್ಷೆಗಳನ್ನು ತಳೆದು ಮಗುವನ್ನು ಆರ್ಯಾಂಬೆಯ ಕೈಗೆ ಕೊಟ್ಟು ಆಕೆಯಿಂದ ಉಪಚರಿಸಲ್ಪಟ್ಟವರಾಗಿ ಮಗುವಿನ ಅಪಾರ ಮಹಿಮೆಯನ್ನು ಕೊಂಡಾಡುತ್ತಾ ತಮ್ಮ ತಮ್ಮ ಮನೆಗಳಿಗೆ ಸೇರಿದರು. ಬಾಲಲೀಲಾಲೋಲನಾಗಿ ರಂಜಿಸುವ ಕಾಲಕಾಲನನ್ನು ಶಿವಗುರುವು ತನ್ನ ಬಾಲನೆಂದು ಭಾವಿಸಿ ಸಂಭ್ರಮದಿಂದ ಮಗುವಿನ ಮೊಗವನ್ನು ನೋಡುತ್ತಾ ಲೋಕದಲ್ಲಿ ತಾನಲ್ಲವೇ ಧನ್ಯನು ಮತ್ತು ಮಾನ್ಯನು ಎಂದುಕೊಳ್ಳುತ್ತಾ ತನ್ನ ಪತ್ನಿಯ ತೊಡೆಯ ಮೇಲಿರುವ ಬಾಲಕನನ್ನು ಆತುರದಿಂದ ತಾನು ಎತ್ತಿಕೊಳ್ಳುವನು. ಲೋಕೈಕನಾಥನಾದ ಗರಳಗ್ರೀವನ ಮುಖವನ್ನು ಮುದ್ದಿಡುವನು. ಮುದ್ದಿಟ್ಟು ಸಂತೋಷದಿಂದ ನಲಿಯುವನು. ದೇಹಕ್ಕೂ ದೇಹಧರ್ಮಕ್ಕೂ ದೇಹವಿಕಾರಕ್ಕೂ ಸಂಬಂಧಿಸದ ಪರಶಿವನನ್ನು ಆರ್ಯಾಂಬೆಯು ಎತ್ತಿಕೊಳ್ಳುವಳು. ಹಸಿವು, ತೃಷೆ, ನಿದ್ರಾದಿ ವಿಕಾರಗಳಿಲ್ಲದೆ ಸರ್ವಕಾಲಗಳಲ್ಲಿಯೂ ತೃಪ್ತನಾಗಿ ಆನಂದಮಯನಾಗಿರುವ ಸಚ್ಚಿದಾನಂದನಿಗೆ ಆಕೆ ಸ್ತನವನ್ನು ನೀಡುವಳು. ಸತ್ಯ ಸ್ವರೂಪನಾಗಿಯೂ ಮಹಾಲಿಂಗನಾಗಿಯೂ ವಿರಾಜಿಸುವ ಸ್ಥಾಣುವನ್ನು ತೊಟ್ಟಿಲಲ್ಲಿ ಇಡುವಳು. ಸಾಮಗಾನ ಪ್ರಿಯನಾದ ಶಂಭುವಿಗೆ ಮಹಾ ಸಂತೋಷದಿಂದ ಹಾಡುಗಳನ್ನು ಹೇಳುವಳು. ಮೃತ್ಯುಂಜಯನಾದ ಗಂಗಾಧರನಿಗೆ ನೀರೆರೆಯುವಳು. ಸಂಧ್ಯಾ ಕಾಲದಲ್ಲಿ ಬ್ರಹ್ಮ, ವಿಷ್ಣು, ಇಂದ್ರ ಮೊದಲಾದ ದೇವತೆಗಳು ತನ್ನನ್ನು ಸೇವಿಸುತ್ತಲಿರಲು ತಾನು ತಾಂಡವವಾಡಿ ಲೋಕವನ್ನು ಆನಂದಗೊಳಿಸುವ ನಟರಾಜನನ್ನು ಪ್ರೇಮದಿಂದ ಕುಣಿಸಿ ಆಡಿಸುವಳು. ಈ ಪರಿಯಾಗಿ ಭೂ ಸ್ವರ್ಗ ಪಾತಾಳ ಲೋಕಗಳನ್ನು ಪಾಲಿಸುವ ಪರಶಿವನು ನರ ಶಿಶು ರೂಪವನ್ನು ತಳೆದು ಬ್ರಾಹ್ಮಣ ಗೃಹದಲ್ಲಿ ತಾಯಿ ತಂದೆಯರಿಗೆ ಬಾಲಲೀಲೆಯಿಂದ ಆನಂದವನ್ನು ಉಂಟು ಮಾಡುತ್ತಲಿರಲು ಬ್ರಹ್ಮಾದಿ ಸಕಲ ದೇವತೆಗಳು ಭೂಲೋಕದಲ್ಲಿ ಅವತರಿಸಿ ಜಗತ್ಪತಿಯಾದ ಶ್ರೀಕಂಠೇಶ್ವರನ ಆಜ್ಞೆಯನ್ನು ನೆರವೇರಿಸುತ್ತಲಿದ್ದರು. ಇದರೊಂದಿಗೆ ನಾಲ್ಕನೆಯ ಸಂಧಿಯು ಮಂಗಳವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.